Astrology ನಮ್ಮನ್ನು ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದೊಂದು ಲೈವ್ ಎಕ್ಸಾಂಪಲ್ ಮುಖಾನ ನಾನು ನಿಮಗೆ ತಿಳಿಸ್ತೀನಿ ಮಿತ್ರ. ಕೆಲವು ದಿನಗಳ ಹಿಂದೆ ಒಬ್ಬಳು ತಾಯಿ ತನ್ನ ಮಗನ ಹೊರಸ್ಕೋಪ್ ಅನಾಲೈಸಿಸ್ ಸಲುವಾಗಿ ಕನ್ಸಲ್ಟೇಷನ್ ಬುಕ್ ಮಾಡ್ಕೊಂಡಿದ್ರು. ಅವ್ರದ್ದು ಮುಖ್ಯವಾದ ಪ್ರಶ್ನೆ ಏನು ಅಂತಂದರೆ, ಸರ್ ನನ್ನ ಮಗ ಜಾಬ್ ಅಥವಾ ಸ್ಟಡಿ ಸಲುವಾಗಿ ಫಾರಿನ್ಗೆ ಶಿಫ್ಟ್ ಆಗ್ತಾನ ಅಂತ. ನಾನು ಹೊರೋಸ್ಕೋಪನ್ನು ನೋಡಿಬಿಟ್ಟು ಖಂಡಿತವಾಗೂ ಜಾತಕದಲ್ಲಿ ಯೋಗ ಅಂತೂ ಇದೆ, ಸೆಕೆಂಡ್, ಟೆಂತ್, ಲೆವೆಂತ್ ಎಲ್ಲವೂ ಕೂಡ ಅಲ್ಲೇ ಹೋಗಿ ಕೂತ್ರೆ ಇದರದ್ದು ಚಾನ್ಸಸ್ ದುಪ್ಪಟ್ಟು ತ್ರಿಬಲ್ ಆಗುತ್ತೆ ಮಿತ್ರೆ. ಬಟ್ ಆ ಹುಡುಗನ ಜಾತಕದಲ್ಲಿ ಕೇವಲ ಒಂದನೇ ಮನೆ ಸ್ವಾಮಿ ಮಾತ್ರ ಹನ್ನೆರಡನೇ ಮನೆಯಲ್ಲಿದ್ದ. ಸೊ ಯೋಗಾನೂ ಇದೆ, ದಶಾನೂ ನಡೀತಾ ಇದೆ ಅಂತ ಹೇಳಿದೆ. ಸೊ ಚಾನ್ಸಸ್ ಇದೆ, ಆದರೆ ಅವನನ್ನು ಕಳಿಸಬೇಡಿ ಅಂತ ನಾನು ಸ್ಪಷ್ಟವಾಗಿ ಹೇಳಿದೆ ಮಿತ್ರೆ. ಯಾಕೆ ಆ ರೀತಿ ನಾನು ಹೇಳಿದೆ ಅಂದರೆ, date of birth time note ಮಾಡ್ಕೊಳ್ಳಿ, twenty six five two thousand two, ಎಂಟು ಗಂಟೆ ಒಂಬತ್ತು ನಿಮಿಷ ಬೆಳಗಿನ ಜಾವ. ಓಕೆ, ಇದರಲ್ಲಿ ಏನಾಗಿದೆ, ಚಂದ್ರಮ ಮತ್ತು ಬುಧ ಇಬ್ಬರು ಕೂಡ ಡ್ಯಾಮೇಜ್ ಆಗಿದ್ದಾರೆ. ಚಂದ್ರಮ ಕೇತು ಜೊತೆ ಇದ್ದಾನೆ, ಬುಧ ಶನಿ ಜೊತೆ ಮತ್ತು ರಾಹು ಜೊತೆ ಟ್ವೆಲ್ತ್ ಹೌಸಲ್ಲಿ ಇರೋ ಕಾರಣಕ್ಕೆ, ವಿತ್ ಕಂಬಷನ್ನಲ್ಲಿರೋ ಕಾರಣಕ್ಕೆ ವ್ಯಕ್ತಿಗೆ ಗಂಭೀರವಾದ ಮಾನಸಿಕ ಕಾಯಿಲೆ ಇರ್ತದೆ ಮತ್ತು ಇವನ್ ಆ ವ್ಯಕ್ತಿಗೆ ಸುಸೈಡಲ್ ಥಾಟ್ಸ್ ಬರುವಂಥ ಚಾನ್ಸಸ್ಸು ಕೂಡ ಇರ್ತದೆ ಮಿತ್ರ. ಹೀಗಾಗಿ ಜಾತಕದಲ್ಲಿ ವಿದೇಶಿ ಯೋಗ ಇದ್ದರೂ ಕೂಡ ಆ ಮಗುವನ್ನು ಕಳಿಸ್ಲಿಕ್ಕೆ ಹೋಗಬೇಡಿ, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ನಿಮ್ಮ ಕಣ್ಮುಂದೆ ಇರಲಿ. ಯಾಕಂದರೆ ಫಾರಿನ್ ಕಲ್ಚರ್ ಬೇರೆ ಆಗುತ್ತೆ, ಬೇರೆ ಬೇರೆಯವ್ರು ಯಾರೂ ಕೂಡ ಸೋಷಿಯಲ್ ಬಿಹೇವಿಯರ್ ಸರಿ ಇರಲ್ಲ, ಸೋಷಿಯಲ್ ಆಗಿ ಮಿಂಗಲ್ ಆಗೋದಿಲ್ಲ ಜನ. ಒಬ್ಬನೇ ಇದ್ದಾಗ ಇನ್ನಿಷ್ಟು ವ್ಯಕ್ತಿ ಡಿಪ್ರೆಷನ್ಗೆ ಹೋಗಿ ಸುಸೈಡ್ ಮಾಡ್ಕೊಳ್ಳುವಂಥ ಥಾಟ್ಸು ಹೆಚ್ಚಾಗುತ್ತೆ. ಆಗ ಅವ್ರ ತಾಯಿ ಹೇಳಿದರು, ಖಂಡಿತವಾಗೂ ಇದನ್ನು ನನ್ನ ಮುಂದೆ ಹೇಳಿದಾನೆ ಸರ್, ನೀವು ಏನು ಹೇಳ್ತಾ ಇದ್ದೀರಾ, ಎಲ್ಲ ಕೂಡ ಮಾನಸಿಕ ಸಮಸ್ಯೆ ಆಗ್ತಾಯಿದೆ, ಸುಸೈಡ್ ಕೂಡ ಮಾಡ್ಕೊಳ್ಳುವಂಥ ಥಾಟ್ಸು ಅವನಿಗೆ ಬರ್ತಾ ಇದೆ ಸರ್ ಅಂತ ಅವಾಗ ಅವ್ರು ಹೇಳ್ತಾರೆ. ಕನ್ಸಲ್ಟೇಷನ್ ಬುಕ್ ಮಾಡ್ಕೊಂಡಿದ್ದು ಕ್ವಶನ್ ಬೇರೆ, ಬಟ್ ನಾನು ಹೇಳಿದ್ದು ಬೇರೆ. ಸೊ ಈ ಥರ ಇರ್ತದೆ.